Napoleon ಅವರ ಮಗನ ಮದುವೆಯನ್ನ ಅದ್ಧೂರಿಯಾಗಿ ಮಾಡಿದ್ದಾರೆ. ಈಗ ಈ ಮದುವೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಒಂದಷ್ಟು ಜನ ನೆಪೋಲಿಯನ್ ಅವರನ್ನ, ಅವರ ಮಗನನ್ನ ಟೀಕೆ ಮಾಡ್ತಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಸ್ಟಾರ್ ಹೀರೋ, ಮಾಜಿ ಶಾಸಕ, ಮಾಜಿ ಸಂಸದ, ಕೇಂದ್ರದಲ್ಲಿ ಸಚಿವ, ಸಾಫ್ಟ್ವೇರ್ ಉದ್ಯಮಿಯೂ ಆಗಿರುವ ತಮಿಳಿನ ಸ್ಟಾರ್ ನಟ ನೆಪೋಲಿಯನ್ ಅವರ ಮಗನ ಮದುವೆಯನ್ನ ಅದ್ಧೂರಿಯಾಗಿ ಮಾಡಿದ್ದಾರೆ. ಈಗ ಈ ಮದುವೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಇದರ ಹಿಂದೊಂದು ಕರುಣಾಜನಕ ಕತೆ ಕೂಡ ಇದೆ. ಒಂದಷ್ಟು ಜನ ನೆಪೋಲಿಯನ್ ಅವರನ್ನ, ಅವರ ಮಗನನ್ನ ಟೀಕೆ ಮಾಡ್ತಿದ್ದಾರೆ. ಒಂದಷ್ಟು ಜನ ನೆಪೋಲಿಯನ್ ಅವರ ಸೊಸೆ ಅಕ್ಷಯ ಅವರನ್ನ ಹೊಗಳ್ತಿದ್ದಾರೆ. ಜೊತೆಗೆ ದುಡ್ಡಿದ್ರೆ ಹುಡುಗಿರು ಎಂದವರನ್ನ ಕೂಡ ಮದುವೆಯಾಗ್ತಾರೆ ಎಂದು ಟೀಕೆ ಕೂಡ ಮಾಡ್ತಾ ಇದ್ದಾರೆ. ಇಷ್ಟಕ್ಕೂ ಏನಿದು ಕತೆ? ಅವರ ಮಗನ ಅದ್ದೂರಿ ಮದುವೆ ಹೇಗಿತ್ತು? ಧನುಷ್ಗಿರುವ ಆರೋಗ್ಯ ಸಮಸ್ಯೆ ಏನು? ಧನುಷ್ಗೆ ಎದ್ದೇಳಲು ಆಗದಿದ್ರೂ ಆತನನ್ನ ಮದುವೆಯಾಗಲು ಆ ಯುವತಿ ಒಪ್ಪಿದ್ದು ಹೇಗೆ? ಆ ಯುವತಿ ಯಾರು? ಇದೆಲ್ಲದರ ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ. ಸಿನಿಮಾ ಹಾಗೂ ರಾಜಕೀಯ ಎರಡರಲ್ಲೂ ಯಶಸ್ಸು ಗಳಿಸಿದ್ರು ನೆಪೋಲಿಯನ್. ತಮ್ಮ ಪುತ್ರರಾದ ಧನುಷ್ ಮತ್ತು ಗುಣಾಲ್ ಇಬ್ಬರು ತಮ್ಮೊಂದಿಗೆ ಇರಬೇಕೆಂದು ಬಯಸಿದ್ದರಿಂದ ರಾಜಕೀಯ ಹಾಗೂ ಸಿನಿಮಾದಿಂದ ಸಂಪೂರ್ಣವಾಗಿ ದೂರವಾಗಿ ಪತ್ನಿ ಮತ್ತು ಮಕ್ಕಳೊಂದಿಗೆ ಅಮೆರಿಕದಲ್ಲಿ ನೆಲೆಸಿದ್ರು. ತಾವು ಸಂಪಾದಿಸಿದ ಎಲ್ಲ ಹಣದಿಂದ ಅಮೆರಿಕದಲ್ಲಿ ಬೃಹತ್ ಫಾರ್ಮ್ ಹೌಸ್ ಕಟ್ಟಿಸಿದ ನೆಪೋಲಿಯನ್ ಅಲ್ಲಿ ಕೃಷಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದೇ ರೀತಿ ಇವರು ನಡೆಸುತ್ತಿರುವ I T company ಅಮೆರಿಕದಲ್ಲಿ ಬಹಳ ಪ್ರಸಿದ್ಧವಾಗಿದೆ. ನೆಪೋಲಿಯನ್ ನಡೆಸುವ I T ಕಂಪನಿಯಲ್ಲಿ ಚಿತ್ರರಂಗದಲ್ಲಿನ ಲೈಟ್ ಮ್ಯಾನ್, ಮೇಕಪ್ ಮ್ಯಾನ್ ಮುಂತಾದ ಕೆಲಸಗಳನ್ನು ಮಾಡುತ್ತಿದ್ದವರ ಮಕ್ಕಳು ಕೆಲಸ ಮಾಡುತ್ತಿದ್ದಾರೆ. ವಿಕಲಚೇತನ ಆಗಿದ್ರು ಈ ಕಂಪನಿಯನ್ನು ನೆಪೋಲಿಯನ್ ಪುತ್ರರಾದ ಧನುಷ್ ಮತ್ತು ಗುಣಾಲ್ ನೋಡಿಕೊಳ್ಳುತ್ತಿದ್ದಾರೆ. ನೆಪೋಲಿಯನ್ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಆ ಇಬ್ಬರು ಮಕ್ಕಳಲ್ಲಿ ಈಗ ಮದುವೆಯಾಗಿರುವ ಧನುಷ್ ಹಿರಿಯ ಮಗ. ಆದರೆ ಈತ ಬೆಳೆಯುತ್ತಾ ಹೋದಂತೆ ಈತನಿಗೆ ಅಪರೂಪದ ಕಾಯಿಲೆ ಒಂದು ಇರುವ ಬಗ್ಗೆ ಗೊತ್ತಾಯಿತು. ಈ ಕಾಯಿಲೆಯ ಹೆಸರು ಸ್ನಾಯುಕ್ಷಯ, ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಹೇಳ್ತಾರೆ. ಅಂದ್ರೆ ಈತನ ಸ್ನಾಯುಗಳು ವಯಸ್ಸಾಗುತ್ತಾ ಹೋದಂತೆ ಕ್ಷಯವಾಗುತ್ತಾ, ಕ್ಷೀಣಿಸುತ್ತಾ, ದುರ್ಬಲವಾಗುತ್ತಾ ಹೋಗುತ್ತವೆ. ಈ ಕಾಯಿಲೆಯ ಸ್ಥಿತಿಯಲ್ಲಿರುವ ಧನುಷ್ಗೆ ಈಗ ಕೈಕಾಲು ಎತ್ತುವುದಕ್ಕೂ ಆಗದ ಸ್ಥಿತಿ ಇದೆ. ಈತನ ಚಿಕಿತ್ಸೆಗಾಗಿ ಅಮೆರಿಕಕ್ಕೆ ಪತ್ನಿಯೊಂದಿಗೆ ಹೋಗಿರುವ ನೆಪೋಲಿಯನ್ ದಂಪತಿ ಇವತ್ತಿಗೂ ಅಲ್ಲಿಯೇ ಇದ್ದುಕೊಂಡು ಚಿಕಿತ್ಸೆ ಕೊಡಿಸುತ್ತಲೇ ಇದ್ದಾರೆ. ಕೋಟಿ ಕೋಟಿ ಖರ್ಚುಗಳು ಆಗುತ್ತಿವೆ. ಆದರೆ ಧನುಷ್ ಆರೋಗ್ಯದಲ್ಲಿ ಯಾವ ಚೇತರಿಕೆಯೂ ಆಗಿಲ್ಲ. ಈತನ ಮಲಮೂತ್ರ ವಿಸರ್ಜನೆಯನ್ನು ಬೇರೊಬ್ಬರು ಮಾಡಿಸಬೇಕು, ಬಟ್ಟೆಯನ್ನು ತೊಡಿಸಬೇಕು. ಈತನಿಗೆ ಲೈಂಗಿಕ ಶಕ್ತಿಯೂ ಇಲ್ಲ ಎನ್ನಲಾಗುತ್ತಿದೆ. ಹೀಗಿದ್ದರೂ ತಮ್ಮ ಮಗನಿಗೆ ಮದುವೆ ಮಾಡಬೇಕು ಎಂದು ಆಸೆ ಪಟ್ಟವರು ನೆಪೋಲಿಯನ್. ನೆಪೋಲಿಯನ್ ದಂಪತಿಯ ಈ ಆಸೆಯನ್ನು ಅದೆಷ್ಟು ಜನ ಆಡಿಕೊಂಡರೋ ಏನೋ. ಕೆಲವು ವರ್ಷಗಳ ಪ್ರಯತ್ನದ ಬಳಿಕ ಈತನನ್ನು ಮದುವೆಯಾಗಲು ಅಕ್ಷಯ ಎಂಬ ಹುಡುಗಿ ಮುಂದೆ ಬಂದಿದ್ದಾಳೆ. ಈಗ ಆಕೆಯ ಜೊತೆ ಧನುಷ್ ಮದುವೆಯಾಗಿದೆ. ಜಪಾನಿನ ಟೋಕಿಯೋದಲ್ಲಿ ನಡೆದ ಅದ್ದೂರಿ ಮದುವೆಯಲ್ಲಿ ಧನುಷ್ ಅಕ್ಷಯ ಸತಿಪತಿಗಳಾಗಿದ್ದಾರೆ. ಇವರ ಈ ಅದ್ದೂರಿ ಮದುವೆಯಲ್ಲಿ ತಮಿಳು ಚಿತ್ರರಂಗದ ಖ್ಯಾತ ನಟ ನಟಿಯರು, ಗಣ್ಯರು ಹಾಗೂ ಸಂಬಂಧಿಕರು ಪಾಲ್ಗೊಂಡಿದ್ದರು. ಈಕೆಯ ತ್ಯಾಗ ಬಲು ದೊಡ್ಡದು ಎಂದಿದ್ದಾರೆ ನೆಪೋಲಿಯನ್. ಭಾವಿ ಸೊಸೆಯನ್ನು ಬಾಯ್ತುಂಬ ಹೊಗಳಿದ್ದಾರೆ. ಈಗ ಟೀಕೆ ಆಗಿರುವುದಕ್ಕೆ ಕಾರಣವೇನೆಂದ್ರೆ, ದೈಹಿಕವಾಗಿ ಯಾವ ಶಕ್ತಿಯೂ ಇಲ್ಲದವನನ್ನು ಈ ಹುಡುಗಿ ಮದುವೆಯಾಗುವುದಕ್ಕೆ ಆತನ ಹೆಸರಲ್ಲಿದ್ದ ಕೋಟಿ ಕೋಟಿ ಆಸ್ತಿಯೇ ಕಾರಣ. ದುಡ್ಡಿದ್ದರೆ ಹುಡುಗಿಯರು ಎಂಥವನನ್ನ ಬೇಕಾದರೂ ಮದುವೆ ಆಗ್ತಾರೆ ಎಂದೆಲ್ಲ ಟೀಕೆ ಮಾಡ್ತಿದ್ದಾರೆ. ಆದ್ರೆ ಕೆಲವರು ಇವರ ತ್ಯಾಗಕ್ಕೆ ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ದೈಹಿಕವಾಗಿ ಸರಿ ಇರುವ ವ್ಯಕ್ತಿಯನ್ನಷ್ಟೇ ಮದುವೆ ಆಗುವುದಾದರೆ ಜಗತ್ತಿನ ಕೋಟ್ಯಾಂತರ ವಿಕಲಚೇತನರು ಮದುವೆಯೇ ಆಗುತ್ತಿರಲಿಲ್ಲ. ಆಕೆಯನ್ನು ಟೀಕೆ ಮಾಡಬೇಡಿ ಎಂದು ಹೇಳುವವರು ಕೂಡ ಇದ್ದಾರೆ. ಹಾಗಂತ ಅಕ್ಷಯ ಅವಿದ್ಯಾವಂತೆಯೇನಲ್ಲ, ತೀರಾ ಬಡ ಕುಟುಂಬದವಳು ಅಲ್ಲ. ನರ್ಸಿಂಗ್ ಓದಿರುವ ಈಕೆ ಈಗ ಧನುಷ್ ಅವರನ್ನ ವಿವಾಹವಾಗಿದ್ದಾರೆ. ಅಂದಹಾಗೆ ನೆಪೋಲಿಯನ್ ಕನ್ನಡದ ಸಿನಿಮಾಗಳಾದ ಜಯಸೂರ್ಯ, ಗವರ್ನಮೆಂಟ್, ಬಿಲ್ಲರಂಗ, ರೌಡಿ ಬ್ರದರ್ಸ್ ಎಂಬ ಚಿತ್ರಗಳಲ್ಲಿ ನಟಿಸಿದ್ದಾರೆ. ನೋಡಿದ್ರಲ್ಲ ಈ ಪ್ರೀತಿ ನಾಗಾರ್ಜುನ ನಟನೆಯ ತೆಲುಗು ಸಿನಿಮಾ ಊಪಿರಿ, ಹಿಂದಿಯಲ್ಲಿನ ಹೃತಿಕ್ ಮತ್ತು ಐಶ್ವರ್ಯ ರೈ ನಟನೆಯ ಗುಜಾರಿಟ್ ಮೂವಿಯಲ್ಲಿ ಏನಿತ್ತೋ ಅದೇ ರೀತಿಯಾದಂಥ ಈ ಸ್ಟೋರಿ ಈ ಜೋಡಿಯದ್ದಾಗಿದೆ. ಒಟ್ಟಾರೆ ಪ್ರೀತಿಯ ಮುಂದೆ ಯಾವುದು ದೊಡ್ಡದಲ್ಲ ಅಂತ ಧನುಷ್ ಮತ್ತು ಅಕ್ಷತಾ ಸಾಬೀತು ಮಾಡಿದ್ರು. ಜಗತ್ತಿನ ಎಲ್ಲ ಕಡೆಯಿಂದ ಇವರ ಪ್ರೀತಿಗೆ ಶುಭ ಹಾರೈಕೆಗಳು ಹರಿದು ಬರ್ತಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.